ಸರ್ಕಾರ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಾಗೂ ಸಮರ್ಪಕ ದಾಖಲೆ ಇಲ್ಲದ ಆಸ್ತಿಗಳ ಮಾಲೀಕರು ನೇರವಾಗಿ ಇ ಖಾತಾ ಮಾಡಿಕೊಳ್ಳುವ ಹಾಗೂ ಮಧ್ಯವರ್ತಿಗಳ ಹಾವಳಿಯಿಂದ ತಪ್ಪಿಸಿ ಜನತೆಗೆ ಅನುಕೂಲ ಮಾಡುವ ಉದ್ದೇಶದಿಂದ ಇ ಖಾತಾ ಆಂದೋಲನವನ್ನು ಹಮ್ಮಿಕೊಂಡಿದ್ದು, ಈ ಅಭಿಯಾನವನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಭಾ ಶಿರಿನ ಮನವಿ ಮಾಡಿದರು. ಸ್ಥಳೀಯ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಈ ಖಾತಾ ಅಭಿಯಾನದ ಕುರಿತು ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಈ ಖಾತಾ ಅಭಿಯಾನವನ್ನು ಜಾರಿ ಮಾಡಿದೆ. ಈ ಅಭಿಯಾನವನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು. ಹಲವರಲ್ಲಿ ಈ ಬಿ ಖಾತಾ ಮಾಡಿಸಿಕೊಂಡರೆ ಅದಕ್ಕೆ ಬೆಲೆ ಇಲ್ಲ ಎಂಬ ಅನುಮಾನ ಇದೆ. ಆದರೆ ಬಿ ಖಾತಾಗೂ ಬೆಲೆ ಇದೆ ಎಂಬುದನ್ನು ಜನರು ಅರ್ಥ ಮಾಡಿಕೊಳ್ಳಬೇಕು. ಯಾವುದೇ ಸುಳ್ಳು ವದಂತಿಗಳಿಗೆ ಕಿವಿ ಕೊಡಬಾರದು. ಆದಷ್ಟು ಶೀಘ್ರವಾಗಿ ಜನರು ತಮ್ಮ ಸ್ವತ್ತುಗಳಿಗೆ ಸಂಬಂಧಿಸಿದಂತೆ ಬಿ ಖಾತಾ ಮಾಡಿಕೊಳ್ಳಬೇಕು ಎಂದರು.
ನಮ್ಮ ಸಾಮಾನ್ಯ ಮೆಂಬರ್ಸ್, ನಾಮಿನಿ ನಿರ್ದೇಶಕರು ಹಾಗೂ ಪತ್ರಕರ್ತರು ಎಲ್ಲರಿಗೂ ಸ್ವಾಗತ ಹೇಳ್ತಾ, ಇವತ್ತು ಹೇಳೋದೇನಂದ್ರೆ, ನಮ್ಮ ಗೌರ್ಮೆಂಟ್, ನಮ್ಮ ಸರ್ಕಾರ ನಮಗೆ ಒಂದು ಸವಲತ್ತು ಮಾಡ್ಕೊಟ್ಟಿದೆ. ಅದೇನಂದ್ರೆ, ಹಿಂದಿಂದೆಲ್ಲ ನಾವು ಏಕತ್ತ ಮಾಡ್ತಾ ಇದ್ವಿ, ಅನಧಿಕೃತ ಅಂತ ಬರ್ತಾ ಇತ್ತು. ಅದಕ್ಕೆ ಸಮಸ್ಯೆ ಏನಾಗ್ತಾ ಇತ್ತು ಅಂದ್ರೆ, ರಿಜಿಸ್ಟರ್ ಆಗ್ತಾ ಇರ್ಲಿಲ್ಲ, ಮತ್ತೆ ಲೋನ್ ಸಿಗ್ತಾ ಇರ್ಲಿಲ್ಲ, ಸ್ವಲ್ಪ ಸಮಸ್ಯೆ ಇತ್ತು. ಪ್ರಾಪರ್ಟಿ ಇತ್ತು, ಬಟ್ ಅವ್ರ ಹೆಸರಲ್ಲಿ ಮಾಡಕ್ ಆಗ್ತಾ ಇರ್ಲಿಲ್ಲ, ಈ ಖಾತಾ ಮಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ನಾವು ಸುಮಾರು ಸತಿ ಜನರು ಬಂದು ನಮ್ಮ ಹತ್ರ ಕೇಳ್ಕೊಂತಾ ಇದ್ರು. ಹಂಗಾಗಿ ನಾವು ಮೀಟಿಂಗ್ಸ್ ಅಲ್ಲಿ ಸುಮಾರು ಸತಿ ನಮ್ಮ MLA ಸಾಹೇಬ್ರಿಗೆ ಅಥವಾ ನಮ್ಮ PDಗೆ, ನಮ್ಮ DC ಅವ್ರಿಗೆಲ್ಲ ಮುಖಾಂತರ ತಿಳಿಸ್ತಾ ಇದ್ವಿ, ಈ ತರ ಜನರಿಗೆ ತೊಂದರೆ ಆಗ್ತಾ ಇದೆ, ಇದ್ರ ಮುಂದೆ ನಾವು ಏನು ಸವಲತ್ತನ್ನ ಕೊಡ್ಬೇಕು ಅಂತ ನಾವು ಅವ್ರ ಪ್ರತಿ ಸತಿ ಮೀಟಿಂಗ್ಸ್ ಅಲ್ಲಿ ಲೆಟರ್ ಮುಖಾಂತರ ಎಲ್ಲ ಕೇಳ್ತಾ ಇದ್ವಿ. ಹಾಗಾಗಿ ಗೌರ್ಮೆಂಟ್ ಏನ್ ಮಾಡಿದ್ದಾರೆ ಅಂದ್ರೆ, ನಮ್ಗೆ ಈ ಖಾತಾ ಏನು ಅನಾಧಿಕೃತ ಖಾತಾ ಏನಿತ್ತು, ಬಿಲ್ಡಿಂಗ್ ಲೈಸೆನ್ಸ್ ಇಲ್ದಿರಲ್ಲ, ಮತ್ತೆ ರಿಜಿಸ್ಟರ್ ಆಗದೆ ಇರೋ, ಏನ್ ಹೇಳ್ತಾ ಇದೀನಿ ಅಂದ್ರೆ, ಈ 3 ತಿಂಗಳಲ್ಲಿ ನೀವು ಇದನ್ನ ಉಪಯೋಗಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ಈ 3 ತಿಂಗಳು ಹೋದಾದ್ಮೇಲೆ ಮತ್ತೆ ಸೇಮ್ ಕಷ್ಟ ಬರುತ್ತೆ. ಇದನ್ನ ಉಪಯೋಗಿಸ್ಕೊಂಡು ಮತ್ತೆ ನಾವು ಅಕ್ರಮ ಸಕ್ರಮದ್ದು ಒಂದು ಚಾಲನೆಯಲ್ಲಿ ಇದ್ದೀವಿ, ಅದನ್ನು ಬೇಗ ಬರ್ಬೋದು. ಅಂತದ್ರಲ್ಲಿ ನೀವು ಇದ್ ಮಾಡ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನ ಸವಲತ್ತು ಬರುತ್ತೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ನಾವು ರಿಜಿಸ್ಟರ್ ಆಗ್ತಾ ಇರ್ಲಿಲ್ಲ ಅನಧಿಕೃತ. ಈಗ ಇದು ಮಾಡ್ಕೊಂಡ್ರೆ ನಿಮ್ದು ಪ್ರಾಪರ್ಟಿ ರಿಜಿಸ್ಟರ್ ಆಗುತ್ತೆ, ನಿಮ್ಮ ಹೆಸರು ಬರುತ್ತೆ. ಇದಕ್ಕೆ ಇನ್ನೊಂದು ಏನಿತ್ತು ಅಂದ್ರೆ, ಡಬಲ್ ಟ್ಯಾಕ್ಸ್ ಪೇ ಮಾಡ್ಬೇಕಾಗಿತ್ತು. ನೀವು ಪ್ರಾಪರ್ಟಿ ನಿಮ್ಮ ಹೆಸರು ಮಾಡ್ಕೊಳ್ಬೇಕಾದ್ರೆ ಪ್ರತಿ ವರ್ಷನೂ ಇವಾಗ 4,000 ಇದ್ರೆ 7,000 ಟ್ಯಾಕ್ಸ್ ಪೇ ಮಾಡ್ಬೇಕಾಗಿತ್ತು. ಈ ತರ ಕಷ್ಟ ಎಲ್ಲ ಇತ್ತು ಪಬ್ಲಿಕ್ಸ್ ಅವ್ರಿಗೆ. ಇದಕ್ಕೆ ಏನ್ ಮಾಡಿದ್ವಿ, ಇವಾಗ ಎಲ್ಲ ಹಿಂದಿಂದೆಲ್ಲ ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಪ್ರೆಸೆಂಟ್ ಇಯರ್ ಏನ್ 24-25 ಏನಿದೆ ಅದಕ್ಕೆ ಮಾತ್ರ ಡಬಲ್ ಟ್ಯಾಕ್ಸ್ ಕೊಡ್ಬೇಕು ನೀವು. ಇನ್ ಕೇಸ್ 2000 ಇದ್ರೆ 2,000 ಟ್ಯಾಕ್ಸ್ ಕಟ್ಬೇಕಾಗಿದ್ರೆ 4,000 ಕಟ್ಬಿಟ್ಟು ನೆಕ್ಸ್ಟ್ ಫರ್ದರ್ ಇಯರ್ಸ್ ಅಲ್ಲಿ ನೀವು ಬರೀ ಸಿಂಗಲ್ ಟ್ಯಾಕ್ಸ್ ಕಟ್ಬೇಕಾಗಿರುತ್ತೆ. ಇಷ್ಟೆಲ್ಲ ಸವಲತ್ತು ಬಂದ್ರು ನಮ್ಮ ಗುಡಿಬಂಡೆ ಅಲ್ಲಿ ಅರ್ಜಿಗಳು ಕಡಿಮೆನೇ ಬರ್ತಾ ಇದೆ. ಅದಕ್ಕೆ ನಮ್ಮ ಮೆಂಬರ್ಸ್ ಅವರೆಲ್ಲ ಸೇರಿ ಏನ್ ಹೇಳಿದ್ರು, ನಾವು ಇನ್ನಷ್ಟು ಪ್ರಚಾರ ಮಾಡೋಣ, ಇನ್ನಷ್ಟು ನಾವು ಜನರಿಗೆ ತಿಳಿಸೋಣ, ಅವ್ರ ಮುಂದೆ ಬಂದು ಇದು ಸವಲತ್ತನ್ನ ಉಪಯೋಗಿಸ್ಕೊಂಡು ಫರ್ದರ್ ಅವ್ರಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಈ ಮೀಟಿಂಗ್ ಇಟ್ಕೊಂಡಿದೀವಿ. ಹಂಗಾಗಿ ನಾವು ಬೇಕಾದಷ್ಟು ಪ್ರಚಾರ ಮಾಡ್ತಾ ಇದೀವಿ, ನಮ್ಮ ಆಟೋ ಅನೌನ್ಸ್ಮೆಂಟ್ಸ್ ಮಾಡ್ತಾ ಇದೀವಿ, ಪ್ರೆಸ್ ಮೀಟು ಕರೆಸಿ ಹೇಳ್ತಾ ಇದೀವಿ. ನಿಮ್ದಿದ್ರೆ ಪ್ರಾಪರ್ಟಿ ನೀವ್ ಮಾಡ್ಕೊಳ್ಳಿ, ನಿಮ್ ಅಕ್ಕಪಕ್ಕ ಮನೆಯಲ್ಲಿದ್ರೆ ಯಾರಾದ್ರೂ ಇದ್ರೆ ಅವ್ರು ದಯವಿಟ್ಟು ನಮ್ಮ ಮೆಂಬರ್ಸ್ ಏನಿದ್ದಾರೆ ರೆವೆನ್ಯೂ ಸೆಕ್ಷನ್ ಇಂದ ಬರ್ತಾರೆ, ನಿಮ್ ಮನೆ ಮನೆಗೂ ಬರ್ತಾರೆ. ಅಲ್ಲಿ ಬಂದ್ರೆ ನಿಮ್ ಹತ್ರ ಇರೋ ದಾಖಲೆ.
ಬಳಿಕ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್ ಮಾತನಾಡಿ, ಜನರು ತಮ್ಮ ಸ್ವತ್ವಗಳಿಗೆ ಖಾತಾ ಮಾಡಿಸಿಕೊಳ್ಳಲು ಯಾವುದೇ ಮಧ್ಯವರ್ತಿಗಳ ಬಳಿ ಹೋಗದೆ ಈ ಅಭಿಯಾನದ ಮೂಲಕ ನೇರವಾಗಿ ಸ್ಥಳೀಯ ಸಂಸ್ಥೆಗಳ ಕಚೇರಿಗೆ ಹೋಗಿ ದಾಖಲೆಗಳನ್ನು ಸಲ್ಲಿಸಿ ಈ ಖಾತೆ ಪಡೆಯಬಹುದಾಗಿದೆ. ಸರ್ಕಾರ ನೀಡಿರುವ ಈ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಿ. ಜನರು ನೇರವಾಗಿ ಪುರಸಭೆ ಕಚೇರಿಗೆ ಬಂದು ಸಂಬಂಧಪಟ್ಟ ದಾಖಲೆಗಳನ್ನು ಸಲ್ಲಿಸಿ ಅರ್ಜಿ ಸಲ್ಲಿಸಿದ 15 ದಿನಗಳಲ್ಲಿ ನಿಮ್ಮ ಆಸ್ತಿಯ ಈ ಖಾತೆ ಮಾಡಿಕೊಡಲಾಗುವುದು ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಇಸ್ಮಾಯಿಲ್ ಆಜಾದ್ ಬಾಬು, ನಾಮಿನಿ ಸದಸ್ಯ ಅಂಬರೀಶ್ ಈ ಖಾತಾ ಅಭಿಯಾನದ ಕುರಿತು ಜನರಿಗೆ ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಗಂಗರಾಜು, ಸದಸ್ಯರಾದ ಬಶೀರ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯಾದ ಬಾಲಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.